ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನೀರೇ ಬರಲಿಲ್ಲ. ಸ್ನಾನನ ಮಾಡಿರಲಿಲ್ಲ, ಒಂಥರ ಮುಖನೇ ಒಂಥರ ಆಗಿಬಿಡ್ತು. ಎಣ್ಣೆ ಬೇರೆ ಹಚ್ಕೊಂಡ್ಬಿಟ್ಟಿದ್ನ, ಎಷ್ಟೊತ್ತಿಗೆ ಸ್ನಾನ ಮಾಡಿಬಿಡೋಣ ಅಂತ ಅನ್ನಿಸ್ಬಿಟ್ಟಿತ್ತು. ಸ್ನಾನನೂ ಸಹಿತ ಇವಾಗ ಜಸ್ಟು ಸಂಜೆ ಆಗಿದೆ ಎಲ್ಲ. ಇವತ್ತು ಸೋಮವಾರ ಬೇರೆ, ಮನೇಲಿ ಪೂಜೆ ಬೇರೆ ಇತ್ತು, ಯಾವುದು ಸಹಿತ ಮಾಡಿಲ್ಲ. ನಿನ್ನೆ ನಾನ್ ವೆಜ್ ಬೇರೆ ಮಾಡಿದ್ವಾ, ಅಯ್ಯೋ ದೇವ್ರೆ ಯಾಕಾದ್ರೂ ಮಾಡಿದ್ವು ಅಂತ ಅನ್ನಿಸ್ಬಿಟ್ಟಿತ್ತು ಒಂದ್ಸರಿ. ಎಲ್ಲ ಕ್ಲೀನ್ ಮಾಡಿದರು ಅಮ್ಮ ಪಾಪ, ನೀರು ಬಂದಿದ್ದಾದಮೇಲೆ ಎಲ್ಲ ಕ್ಲೀನ್ ಮಾಡಿದ್ರು. ನಾನೆಲ್ಲ ಮನೆಯೆಲ್ಲ ನಾನೇ ಒರೆಸ್ಕೊಟ್ಟೆ. ತಣ್ಣೀರು ಮುಟ್ತಾ ಇದ್ದೀನಿ ಇತ್ತೀಚೆಗೆ, ಸ್ವಲ್ಪ ಸ್ವಲ್ಪನೇ ಮುಟ್ತಾ ಇದ್ದೀನಿ. ತಣ್ಣೀರು ಮುಟ್ಟಿದ ತಕ್ಷಣ ನೀವು ಕೈಯನ್ನು ನೀಟಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಏನಾಗೋದಿಲ್ಲ, ಜಾಸ್ತಿ ಕೋಲ್ಡ್ ಆಗೋ ಚಾನ್ಸಸ್ ಇರೋದಿಲ್ಲ. ಒಬ್ಬೊಬ್ಬರೇ ಇದ್ದರೆ ಪಾಪ ಭಯಪಡೋ ಅವಶ್ಯಕತೆ ಇಲ್ಲ. ತಣ್ಣೀರು ಮುಟ್ಟಿ ಆಫ್ಟರ್ ಒಂದು ಟೂ ಮಂತ್ ಒನ್ ಮಂತ್ ಆದಮೇಲೆ ನೀವು ತಣ್ಣೀರನ್ನು ಮುಟ್ಬೋದು. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಕೇಳ್ತಾ ಇದ್ರಿ ಪಾಪುಗೆ ಯಾವಾಗಲಿಂದ ಫುಡ್ಡನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಸಿರಲಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ರಾಗಿ ಸರಿ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ರಿ. ಸಿರಲಕ್ ಅಂತಂದರೆ ಮಾಮೂಲಿ ಅಂಗಡಿಯಿಂದ ಪೌಡರ್ ತಂದು ತಿನ್ನಿಸ್ತೀರಾ, ರಾಗಿ ಸರಿ ತಿನ್ನಿಸ್ತೀರಾ, solid ಫುಡ್ಡು ಯಾವ ರೀತಿಯಾಗಿ ತಿನ್ನಿಸ್ತೀರಾ ಅಂತ ಕೆಲವಷ್ಟು ಜನ ಕೇಳ್ತಾ ಇದ್ರಿ. ಇನ್ನೊಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಆದಮೇಲೆ ನಮ್ಮ ಪಾಪದು ಫೋರ್ ಮಂತ್ ಕಂಪ್ಲೀಟಾಗಿ ಫೈವ್ ಮಂತಿಗೆ ಬೀಳುತ್ತೆ ಫ್ರೆಂಡ್ಸ್. ಎಷ್ಟು ಬೇಗ ದೊಡ್ಡಳಾದರು ಅಂತಂದರೆ ಸಖತ್ತು ಬೇಗ ದೊಡ್ಡಳಾಗ್ಬಿಟ್ಲು ಮಾತ್ರ. ನಾನು ವಿಡಿಯೋ ಮಾಡಿದ್ಕೂ ಸಹಿತ ಸಾರ್ಥಕ ಆಯಿತು ಫ್ರೆಂಡ್ಸ್. ಅವಳು ದೊಡ್ಡಳಾದ್ಮೇಲೆ ತೋರಿಸ್ಬೋದು, ನೋಡಮ್ಮ ನೀನು ಪುಟಾಣಿ ನಾನು ಹೊಟ್ಟೆ ಒಳಗಿದ್ದೆ, ಹೊರಗಡೆ ಬಂದು ಯಾವ ರೀತಿಯಾಗಿ ವ್ಲಾಗಲ್ಲಿ ತೋರಿಸಿದ್ದೀನಿ ನೋಡು ಅಂತ ಪಾಪುಗೆ. ಅಂದರೆ ಅವಳು ಒಂದು ಸ್ವಲ್ಪ ಗ್ಯಾಪ್ನ ಶಕ್ತಿ ಬಂದಮೇಲೆ ನಾನು ತೋರಿಸ್ಬೋದು. ಹೌದು ಫ್ರೆಂಡ್ಸ್, ಪಾಪುಗೆ ಇವಾಗ ಫೈವ್ ಮಂತು ಫೋರ್ ಮಂತ್ ಕಂಪ್ಲೀಟಾಗಿ ಫೈವ್ ಮಂತಿಗೆ ಬಂದಿದ್ದೆ ಅಲ್ವಾ. ನಾನು ಬಂದುಬಿಟ್ಟು ಫೈವ್ ಮಂತಿಗೆ ಯಶಿಗೆ ನಾನು ರಾಗಿ ಸರಿನ ಸ್ಟಾರ್ಟ್ ಮಾಡಿದ್ದು. ಆ ರಾಗಿ ಸರಿ ಅಂತ ಅಂದರೆ ನಾನು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ. ಈಗಲೇ ರಿವೀಲ್ ಮಾಡೋದಿಲ್ಲ, ಈಗಲೇ ರಿವೀಲ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಮುಂದಿನ ದಿನಗಳಲ್ಲಿ ಪಾಪುಗೆ ಯಾವಾಗ ಮಾಡ್ತೀನಿ ನೋಡಿ, ಆವಾಗ ತಿನ್ನಿಸ್ತೀನಿ ಫ್ರೆಂಡ್ಸ್. ಪಾಪುಗೆ ಬಂದುಬಿಟ್ಟು ಯಶಿಗೆ ಐದು ತಿಂಗ್ಳಿಗೆ ಸ್ಟಾರ್ಟ್ ಮಾಡಿದ್ದೆ. ಈ ಪಾಪುಗೆ ಹಾಲು ಸಾಕಾಗ್ತಾಯಿದೆ, ಚೆನ್ನಾಗೂ ಇದ್ದಾಳೆ, ಹೆಲ್ದಿಯಾಗಿದ್ದಾಳೆ, ಯಾವುದೂ ತೊಂದರೆ ಬರ್ತಾಯಿಲ್ಲ ನನ್ನ ಬ್ರೆಸ್ಟ್ ಫೀಡಿಂಗಿಂದ. ಅದಕ್ಕೋಸ್ಕರನೇ ನಾನು ಪಾಪುಗೆ ಫೈವ್ ಮಂತಿಂದ ಸ್ಟಾರ್ಟ್ ಮಾಡ್ತಾಯಿಲ್ಲ. ಫೈವ್ ಮಂತ್ ಕಂಪ್ಲೀಟ್ ಆಗಲಿ ಅದಕ್ಕೆ, ಹಾಂ ಫೈವ್ ಮಂತ್ ಕಂಪ್ಲೀಟ್ ಆಗಲಿ ಫ್ರೆಂಡ್ಸ್. ಆಫ್ಟರ್ ಫೈವ್ ಮಂತ್ ನಾನು ಪಾಪುಗೆ solid ಫುಡ್ ಕೊಡೋದಾಗಿರ್ಬೋದು, ಮತ್ತು ರಾಗಿ ಸರಿ ಆಗಿರ್ಬೋದು, ಎಲ್ಲದೂ ಸಹಿತ ಕೊಡ್ತೀನಿ. ಆದರೆ ಯಾವುದು ಸಹಿತ ನಾನು ಅಂಗಡಿಯಿಂದ ಬೈ ಮಾಡಿ ತರಿಸಿ ಖಂಡಿತವಾಗಿ ತಿನ್ನಿಸೋದಿಲ್ಲ. ಇದೊಂದು ತಪ್ಪು ಮಾಡೋಕೆ ಹೋಗ್ಬಿಡಿ. ಅದು ಪಾಕೆಟ್ ಮಾಡಿದ್ರೆ ಎಷ್ಟೋ ದಿನಗಳ ಮೇಲಾಗಿರುತ್ತೆ ಏನೋ, ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮನೇಲೇ ಏನು ಬೇಕು ಅದೆಲ್ಲನೂ ಸಹಿತ ಮನೇಲೇ ರೆಡಿ ಮಾಡ್ಕೊಂಡು ಯಶಿಗೆ ಯಾವ ರೀತಿ ಮುಂಚೆ ಮಾಡ್ತಾಯಿದ್ದೆ ಅದೇ ರೀತಿ ನಾನು ಕಂಟಿನ್ಯೂ ಮಾಡ್ಕೊತಾ ಹೋಗ್ತೀನಿ. ಪಾಪಗೆ ಬಂದು ಇವಾಗಲೇ ನಾನು ರಾಗಿ ಸರಿ ಆಗಲಿ ಸೆರೆಲಕ್ಕಾಗಲಿ ಯಾವುದೂ ಸಹಿತ ಕೊಡೋದಿಲ್ಲ ಫ್ರೆಂಡ್ಸ್. ಆಫ್ಟರ್ ಫೈವ್ ಮಂತ್ ಆದಮೇಲೆ ನಾನು ಪಾಪಗೆ ಕೊಡ್ತಾ ಬರ್ತೀನಿ. ಮತ್ತು ನೀವು ಹೇಳ್ಬೋದು ಫ್ರೆಂಡ್ಸ್, ಆ ಬ್ಯಾಕ್ ಸೈಡು ಗ್ರೇಪ್ ವಾಟರ್ ಇದೆ ಕುಡಿಸ್ತೀರಾ ಇಲ್ವಾ ಅಂತ. ನಿಜ, ಅದು ಬಾಟಲ್ ನೋಡಿದ್ರೆ ಗೊತ್ತಿರ್ಬೋದು.
ಇದು ಖಾಲಿ ಆಗಿದ್ರೆ ಕುಡಿಸ್ತಿದ್ದೀರಾ ಅಂತ ಅಂದ್ಕೊಳ್ತಿದ್ದೀರಾ, ಕುಡಿಸ್ತಾ ಇಲ್ಲ. ಯಶು ಅದು ನಮ್ಮಮ್ಮ ಫಸ್ಟ್ ಟೈಮ್ ಗೊತ್ತಿಲ್ದಂಗೆ ಪಾಪುಗೆ ಮುಂಚೆ ಯಶುಗೆ ತಂದಿದ್ವಿ, ಆವಾಗ ಕುಡಿಸ್ತೀವಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ತೊಗೊಂಬಂದಿದ್ದಾರೆ. ಏನೋ ಡಾಕ್ಟರೆಲ್ಲ ಕುಡಿಬಾರ್ದು ಅಂತಾರೆ ಫ್ರೆಂಡ್ಸ್. ಒಬ್ಬೊಬ್ಬರು ಡಾಕ್ಟರು ಕುಡಿಸಿ ಅಂತಲೂ ಸಹಿತ ಹೇಳ್ತಾರೆ. ಅಮ್ಮ ಸ್ಟಾರ್ಟಿಂಗ್ ತಂದಾಗ ಒಂದು ಟೂ ಡೇಸ್ ಕುಡಿಸ್ತೆ ಏನಾಗೋದಿಲ್ಲ, ಆಲ್ಕೋಹಾಲ್ ಹಾಕ್ತಾರೆ, ಇದೆಲ್ಲ ಕುಡಿಸ್ಬಾರ್ದು ಅಂತ ನನಗೂ ಸಹಿತ ಗೊತ್ತಾಯಿತು. ಕುಡಿಸೋದಿಲ್ಲ. ಯಶು ನೋಡಿ ಚೆಲ್ಲಿ ಯಾವ ರೀತಿಯಾಗಿ ಮಾಡಿದ್ದಾಳೆ ಅಂತ. ಇದೆಲ್ಲ ಅಂಟಂಟಾಗ್ಬಿಟ್ಟಿದೆ ಫುಲ್ಲು, ಹಾಗೆ ಇಟ್ಟಿದ್ದೀನಿ. ರಂಗ ಕುರಿಗಳಿಗೆ ಕುಡಿಸ್ಬೇಕಂತೆ ಇದು. ಗ್ರೇಪ್ ವಾಟಲ್ಲು ಊರ ಕಡೆ ಕುರಿಗಳಿಗೆ ಏನೋ ಔಷಧಿ ಚೆನ್ನಾಗಿರುತ್ತಂತೆ ಇದು, ಅದಕ್ಕೆ ಇಟ್ಟಿದ್ದೀನಿ ಊರಿಗಾರ ತಗೊಂಡೋಗೋಣ ಅಂತ. ನೀವು ಮತ್ತೆ ಕಮೆಂಟ್ ಮಾಡೋಕೆ ಹೋಗ್ಬಿಡಿ, ಪಾಪ ಕುಡಿಸ್ತೀರಾ ಇಲ್ವಾ ಅಂತ. ಖಂಡಿತವಾಗಿ ಕುಡಿಸೋದಿಲ್ಲ ಫ್ರೆಂಡ್ಸ್. ಮೊನ್ನೆ ವಿಡಿಯೋದಲ್ಲಿ ನೋಡಿದ್ದೆ, ಒಬ್ಬರು ಡಾಕ್ಟರು ಗ್ರೇಪ್ ವಾಟ್ಲು ಕುಡಿಸಿದ್ರೆ ಮಗುಗೆ ತುಂಬಾ ತೇಗು ಚೆನ್ನಾಗಿ ಬರುತ್ತೆ, ಹೊಟ್ಟೆ ನೋವಿದ್ರೆ ಆ ಮಗು ಕಿರಿಕಿರಿ ಮಾಡೋದಿಲ್ಲ, ರಾತ್ರಿ ಎಲ್ಲ ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಗ್ರೇಪ್ ವಾಟ್ಲು ಕಂಪಲ್ಸರಿಯಾಗಿ ದಿನ ಒಂದೊಂದು ಇದು ಕುಡಿಸ್ಬೇ ಎಮ್ ಎಲ್ ಅಷ್ಟು ಕುಡಿಸ್ಬೇಕು ಅಂತ ಹೇಳ್ತಾಯಿದ್ರು. ನಾನೇನು ಕುಡಿಸ್ತಾ ಇಲ್ಲ ಫ್ರೆಂಡ್ಸ್. ಯಶು ಚೆಲ್ಬಿಟ್ಟಿದ್ದಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ನ ಮಾಡಿ. ಓಕೆ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪಾಪುಗೆ ಯಾವುದೇ ಥರದ್ದು ಇವಾಗ ಇದನ್ನು ರಾಗಿ ಸರಿ ಆಗಲಿ ಏನು ಸಹಿತ ತಿನ್ನಿಸೋದಿಲ್ಲ ಆಯಿತಾ. ನಿಮಗೆ ಕನ್ಫರ್ಮ್ ಆಯಿತು ಅಂತ ಅನ್ಕೋತೀನಿ. ಓಕೆ ಆಮೇಲೆ ಸಿಗ್ತೀನಿ ನಿಮಗೆ. ಇಲ್ಲಿ ಇವಾಗ ಫುಲ್ಲು ಟೈಮ್ ಆಗೋಗ್ಬಿಟ್ಟಿದೆ friends, almost seven o'clock ಮೇಲೆ ಆಗಿದೆ. ಅದಕ್ಕೆ ಸ್ವಲ್ಪ ಫಸ್ಟಿಗೆ ಕಾಫಿ ಕುಡಿದ್ಬಿಡೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಸಹಿತ ಏಲಕ್ಕಿ ಫ್ಲೇವರಲ್ಲಿ ಕಾಫಿ ಮಾಡ್ತೀನಿ. ಏಲಕ್ಕಿ ಹಾಕ್ಕೊಂಡು ಕಾಫಿ ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಟೈಮಲ್ಲಿ ಕೋಲ್ಡ್ ಸೀಸನಲ್ಲಿ ಸಹಿತ ಏಲಕ್ಕಿ ಹಾಕೊಂಡು ಕಾಫಿನ ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬಾಣಂತನದಲ್ಲಿ ಇದ್ದೀರಾ ಅಂತಂದರೆ ನೀವು ಒಂದೊಂದೇ ಏಲಕ್ಕಿ ಹಾಕ್ಕೊಂಡು ಕುಡೀರಿ, ಸೂಪರಾಗಿರುತ್ತೆ ಮಾತ್ರ. ಒಂದು ಏಲಕ್ಕಿ ಹಾಕ್ಕೊಂಡ್ರೆ ಸಾಕು, ಒಂದು ಎರಡು ಟೈಮ್ ಬಂದುಬಿಡುತ್ತೆ. ಕಾಫಿ ಕಾಫಿನೂ ಸಹಿತ ಯಥೇಚ್ಛವಾಗಿ ಕುಡಿಬಾರ್ದು, ಆದರೆ ಈವ್ನಿಂಗ್ ಮಾತ್ರ ನಾನು ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಒಂದೇ ಒಂದು ಸ್ವಲ್ಪ ಕಾಫಿ ಪುಡಿನ ಹಾಕ್ಕೊಂಡು ನಾನು ಕಾಫಿನ ಕುಡಿತೀನಿ. ಕಾಫಿ ಅಂದರೆ ನನಗೆ ತುಂಬ ಇಷ್ಟ. ತಲೆನೋವು ಒಂಥರ ರಿಲೀಫ್ ಆಗಿಬಿಡುತ್ತೆ, ಅದು ಕಂಟ್ರೋಲೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮುಂಚೆ ಹಾಲು ಕುಡಿತಾ ಇದ್ದೆ, ಇವಾಗ ಸ್ವಲ್ಪ ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ನಾನು ನಾನೊಬ್ಬಳಿಗೆ ಅಂತ ನಾನು ಎಕ್ಸ್ಟ್ರಾ ಮಾಡ್ಕೊಳ್ತೀನಿ. ಬೇರೆಯವ್ರಿಗಾದರೆ ಸ್ವಲ್ಪ ಜಾಸ್ತಿ ಕಾಫಿ ಪುಡಿ ಹಾಕಿ ಮಾಡ್ತೀನಿ. ನನಗೆ ಸ್ವಲ್ಪ ಸಕ್ಕರೆ ಕಡಿಮೆ ಮತ್ತು ಕಾಫಿ ಪುಡಿ ಕಡಿಮೆ ಹಾಕ್ಕೊಂಡು ನಾನು ಮಾಡ್ಕೊಳ್ತೀನಿ. ಇವಾಗ ನನ್ನ ಹಸ್ಬೆಂಡ್ಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ರಿಗೂ ಸಹಿತ ಕಾಫಿನ ರೆಡಿ ಮಾಡ್ತಾಯಿದ್ದೀನಿ. ರಂಗನೂ ಕಾಯ್ತಾ ಇದ್ದಾನೆ, ಯಾವಾಗ ಕಾಫಿ ಕೊಡ್ತಾಳೆ ಏನೋ ಅಂತ ಕಾಯ್ತಾ ಇದ್ಲು. ಬನ್ನಿ, ನಂದು ಕೈತಾ ನಂದು ಸಹಿತ ಕಾಫಿ ರೆಡಿ ಆಯಿತು ನೋಡಿ. ಕಾಫಿ ಸ್ವಲ್ಪ ನೋಡಿ, ಜಾಸ್ತಿ ಏನು ಕುಡಿತಾ ಇಲ್ಲ, ನೋಡ್ತಾಳೆ ಎಷ್ಟು ಟೇಸ್ಟ್ ಇದೆ ಅಂತ. ನನಗೆ ಕಾಫಿ ಕಾಫಿ ಕಾಸ್ಕೋಬೇಕಾದ್ರೆ ಸ್ವಲ್ಪನೂ ಸಹಿತ ನೀರು ಹಾಕೋಬಾರ್ದು ಫ್ರೆಂಡ್ಸ್, ಹಂಗಾದ್ರೆ ಕುಡಿಯೋದಕ್ಕೆ ತುಂಬ ಇಷ್ಟ ಆಗ್ತಾಯಿರುತ್ತೆ. ಏನು ಮಾಡೋದು, ಜಾಸ್ತಿ ಜನ ಇರೋದ್ರಿಂದ ನೀರು ಹಾಕ್ಕೊಳ್ಳೇಬೇಕಾಗುತ್ತೆ. ಒಂದೊಂದು ಟೈಮ್ ಜಾಸ್ತಿ ತರ್ತೀನಿ ರಂಗ, ಚೆನ್ನಾಗಿ ಕುಡಿಯಮ್ಮ ಅಂತ. ಇವತ್ತು ಅಷ್ಟೇ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕಾಫಿನ ಮಾಡ್ಕೊಂಡಿದ್ದೀನಿ ಗಟ್ಟಿಯಾಗಿ. ನನಗೆ ಗುಡ್ಡೆ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ. ಮಕ್ಕಳಿಗೆಲ್ಲ ಪಾರ್ಲೆಜಿ ಬಿಸ್ಕೆಟು, ನನಗೆ ಗುಡ್ಡೆ ಬಿಸ್ಕೆಟು. ಅದು ಡೈಲಿ ಕೊಡಿಸೋದಿಲ್ಲ, ಕಫ ಆಗಿಬಿಡುತ್ತೆ. ಯಶುಗಂತೂ ಮುಂಚೆ ತಿನ್ನಿಸಿ ತಿನ್ನಿಸಿ ಎಷ್ಟು ಕಫ ಆಗಿತ್ತು ಅಂದರೆ ಡಾಕ್ಟರು ಓವರ್ ಕಫ ಆಗಿಬಿಟ್ಟಿದೆ ಅಮ್ಮ, ಜಾಸ್ತಿ ಬಿಸ್ಕೆಟನ್ನು ದಯವಿಟ್ಟು ಕೊಡೋಕೆ ಹೋಗ್ಬಿಡಿ ಅಂತ ಅಂದಿದ್ರು. ಇವಾಗ ಕಂಟ್ರೋಲ್ ಮಾಡಿದ್ದೀವಿ. ಇವತ್ತು ಸ್ವಲ್ಪ ಒಂದು ವೀಕ್ಲಿ ಒಂದು ತ್ರೀ ಡೇಸ್ ಇಲ್ಲ ಟೂ ಡೇಸ್ ಅಷ್ಟು ತರ್ತೀವಿ. ರಂಗನ ಗಾಯ ನೋಡಿ ಫ್ರೆಂಡ್ಸ್, ವಾಸಿ ಆಗಿಬಿಟ್ಟಿದೆ ರಂಗನ ಗಾಯ ಪಾಪ.
ಸ್ಟಿಚಸನ್ನು ಸಹಿತ ಊರಿಗೆ ಊರಿಗೆ ಹೋಗ್ಬೇಕಾದ್ರೆ ಬಿಚ್ಚಿಸ್ಕೊಂಬಂದಿದ್ದಾನೆ. ಫೋನಲ್ಲಿ ಮಾತಾಡ್ತಾ ಇದ್ದಾನೆ. ನಾನು ಅದರಲ್ಲೇ ಮಧ್ಯೆ ಮಧ್ಯೆ ತೊಂದರೆ ಕೊಡ್ತಾಯಿದ್ದೀನಿ. ಈ ಕಾಫಿ ಹೆಂಗಿದೆ, ಅದು ಹೆಂಗಿದೆ, ಇದು ಹೆಂಗಿದೆ ಅಂತ ನನಗೆ ಅವನ್ನ ಒಂಥರ ಇದು ಮಧ್ಯೆ ಮಧ್ಯೆ ತೊಂದರೆ ಕೊಡೋದು ಅಂದರೆ ತುಂಬ ಇಷ್ಟ. ಕ್ಯಾ ಒಂಥರ ಕೀಟೆ ಮಾಡ್ತಾ ಇರ್ತೀನಿ, ಕೀಟ್ಲೆ ಮಾಡ್ತಾ ಇರ್ತೀನಿ. ಚಿಕ್ಕ ಹುಡುಗಿ ಥರ ರಂಗಂಗೆ ಹಂಗೆ ಇಷ್ಟ ಆಗ್ತಾಯಿರುತ್ತೆ. ನಾನು ಏನೇ ಮಾಡಿದ್ರು ಪಾಪ ಯಾಕೆ ಸೈಲೆಂಟಾಗಿದೆಯಾ, ಯಾಕೆ ಕಿತ್ತಾಡಲ್ವ ನನ್ನ ಜೊತೆ ಅಂತ ಕೇಳ್ತಾ ಇರ್ತಾನೆ. ನಾನೇನಾದ್ರು ಸೈಲೆಂಟ್ ಆದರೆ ಅದೊಂದು ಖುಷಿಯಾದ ವಿಚಾರ. ಮತ್ತು ಎಲ್ಪು ಸಹಿತ ಮಾಡ್ತಾರೆ. ನಾನೇನು ಇವಾಗೇನು ತರಕಾರಿ ಕಟ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ರಂಗನ ಕೈಲೇ ಕೊಡೋದು. ಸ್ವಲ್ಪ ಎರ್ಕೊಡ್ತಾ ಇದ್ದೀನಿ. ಅವನು ಫೋನಲ್ಲಿ ಬ್ಯುಸಿಯಾಗಿದ್ದೆ ಅಲ್ವಾ, ಬೇಗ ಬೇಗ ಅಡುಗೆ ಆಗಲಿ ಅಂತ ಎರ್ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೂಲಂಗಿನ ಎರ್ ಎರ್ದು ಕೊಡ್ತಾ ಇದ್ದೀನಿ. ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂತ. ಮೂಲಂಗಿ ಸಾಂಬಾರು ನಾನು ಒಂದು ಎರಡು ಮೂರು ಥರ ಮೂಲಂಗಿ ಸಾಂಬಾರು ಮಾಡ್ತೀನಿ. ಇವತ್ತು ಮಸಾಲೆ ರುಬ್ಬಿ ಮಾಡೋಣ ಅಂತ ಫ್ರೆಂಡ್ಸ್. ಮೂಲಂಗಿ ಮೂಲಂಗಿ ವೆರಿ ವೆರಿ ಟೇಸ್ಟ್ ಮೂಲಂಗಿ. ನನ್ನ ನಾಡು ಹೆಂಗಿತ್ತು ಫ್ರೆಂಡ್ಸ್, ಇದೇ ಥರ ನಾನು ನನ್ನ ದಿನ ಮನೇಲಿ ಇದೇ ಥರ ನಾನು ಮಾತಾಡೋದು. ಆದರೆ ಏನು ಮಾಡೋದು, ವೀಡಿಯೋದಲ್ಲಿ ಜಾಸ್ತಿ ತೋರಿಸ್ಕೊಳ್ಳೋದಿಲ್ಲ. ನೀವೇನು ಅಂದ್ಬಿಡ್ತೀರೇನೋ ಅಂತ ಹೇಳ್ಬಿಟ್ಟು ಜಾಸ್ತಿ ತರಲೆ ಮಾಡೋದಿಲ್ಲ. ಸಖತ್ತು ತರಲೆ ಮಾಡ್ತೀನಿ. ನಾನು ಮಕ್ಳ ಜೊತೆ ಸೇರ್ಕೊಂಡು ನನ್ನ ಗಂಡಗಂತೂ ಫುಲ್ಲು ಕ್ವಾಟ್ಲೆ ಕೊಡ್ತೀನಿ ಅಂತಲೇ ಹೇಳ್ಬೋದು. ಇವಾಗ ಬನ್ನಿ ಬೇಗ ಬೇಗ ಅಡುಗೆ ಮಾಡೋಣ. ಸಾಗರ್ ಇವತ್ತು ಕ್ಯಾಮ್ರಾಮನ್ ಆಗಿಬಿಟ್ಟಿದ್ದಾನೆ. ಯಾವ ರೀತಿ ಮಾಡ್ತಾ ಇದ್ದಾನೆ, ವಿಡಿಯೋ ಚೆನ್ನಾಗಿ ಶೂಟ್ ಮಾಡಿದ್ದೇನೆ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅವನ್ನ ಸಹಿತ ತೋರಿಸ್ತೀನಿ ಇವಾಗ ನೋಡಿ. ಕ್ಯಾಮ್ರಾಮ್ಯಾನ್ ಇಲ್ಲಿದ್ದಾನೆ, ನೋಡ್ತಿರ್ಬೋದು, ನಗ್ತಾ ಇದ್ದಾನೆ ಅವನಂತೂ. ರಜೆ ಕೊಟ್ಟರೆ ಊರಿಗೆ ಬರ್ತೀನಿ ಅಂತ ಹೇಳಿದ್ದಾನೆ ಫ್ರೆಂಡ್ಸ್. ನೋಡಬೇಕು ಊರಿಗೆ ಹೋಗ್ತೇವೆ ಇಲ್ವಾ ಅಂತ ನಾನು ಇನ್ನೊಂದು ಸ್ವಲ್ಪ ದಿನದಲ್ಲೇ ತಿಳಿಸ್ಕೊಡ್ತೀನಿ. ಇವ್ನು ನೋಡಿ ಹೆಂಗಿದ್ದಾನೆ ಅಂತ. ಏನೇನು ತಿಂದೆ ಅಂತ ಕೇಳ್ತಾ ಇದ್ದೆ. ಆದರೆ ನಂದು ನಮ್ಮ ಮನೇಲಿ ಟಿ ವಿ ಎನಿ ಟೈಮ್ ಹಾಕ್ಕೊಳ್ತಾರೆ ಫ್ರೆಂಡ್ಸ್. ರಂಗ ಜಾಸ್ತಿ ನೋಡಿಲ್ಲ. ಇವತ್ತು ಅಪರೂಪಕ್ಕೆ ಫಿಲಮ್ ನೋಡ್ತಾ ಇದ್ದೀನಿ. ಫಿಲಮ್ ಅಂದರೆ ಫಿಲಮ್ ನೋಡ್ತಾನೆ. ಮತ್ತು ನಮ್ಮ ಅಮ್ಮ ಇದ್ದಾರಲ್ಲ, ಯಾವಾಗಲೂ ಧಾರಾವಾಹಿ ಹಾಕ್ಕೊಂಡೇ ಇರ್ತಾರೆ. ಅಯ್ಯೋ ಏನು ಮಾಡೋದು ಅಂತ ನಾನು ಸುಮ್ಮನೆ ಆಗಿಬಿಡ್ತೀನಿ. ನಿಮಗೆ ಚೆನ್ನಾಗಿತ್ತಾ ಒಯ್ ಕಾಫಿ? ಚೆನ್ನಾಗಿತ್ತೇನೆ? ಹ್ಞೂ ಸರಿ, ತಲೆ ತಿಂತಾ ಇದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಇವಾಗ ಕಾಯಿ ತುರಿತಾ ಇದ್ದೀನಿ. ಏನಪ್ಪ, ಬೇಳೆ ಮತ್ತು ಮೂಲಂಗಿ ಹಾಕಿ ಸಾಂಬಾರು ಮಾಡೋದಕ್ಕೆ ಸಿಂಪಲಾಗಿ ಮಾಡೋಣ ಅಂತ. ಟೈಮ್ ಬೇರೆ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಮಲ್ಕೊಂಡಿದ್ದೀವಿ ಎಲ್ಲರೂ ಸಹಿತ. ಸಾಗರ್ ಅವ್ರು ಸ್ಕೂಲ್ಗೆ ಹೋಗಿದ್ರು, ಕರೆಂಟ್ ಇರಲಿಲ್ಲ, ಮತ್ತು ನೀರು ಬೇರೆ ಬರ್ತಾ ಇರಲಿಲ್ಲ, ಮೋಟ್ರ್ ಕೆಟ್ಟೋಗಿತ್ತು.
ಸಿಂಗಲ್.
ಹಾಂ, ಸಿಂಗಲ್ ಪೀಸ್ ಆಗಿತ್ತು. ರಾತ್ರಿ ಎಲ್ಲ ಸೆಕೆ ಅಲ್ವಾ, ಯಪ್ಪ ಸೆಕೆ ತಡೆಯೋದಕ್ಕೆ ಆಗ್ತಿರ್ಲಿಲ್ಲ. ಇವನಂತೂ ಸೆಕೆ ಆದರೂ ಸಹಿತ ರಗ್ಗುಚ್ಕೊಂಡು ಮನಿಕತ್ತಾನೆ.
ನಂಗೆ ಹಂಗೆ ಇಷ್ಟ.
ಹ್ಞೂ, ಭಯ ಆಗುತ್ತೆ ಅದಕ್ಕೆ, ಭಯ ಆಗುತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ಇವ್ನು ಏನು ಮಾಡ್ತಾನೆ ಗೊತ್ತಾ, ಫುಲ್ಲು ರಗ್ಗುಚ್ಕೊಂಡ್ಬಿಡ್ತೀನಿ. ಅದು ದಪ್ಪ ರಗ್ಗು.
ಯಾರಿಗ ಗೊತ್ತಾಗತ್ತ ಸುಮ್ಮನೆ, ಯಾರಿಗ ಗೊತ್ತಾಗತ್ತ?
ಹಾಂ ಹ್ಞೂ, ಯಾರು ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಹ್ಞೂ, ಎಲ್ಲರೂ ಇರ್ತಾರೆ, ಆದರೂ ಇವ್ನಿಗೆ ಒಂಥರ ಭಯ. ನನಗೂ ಹಂಗೆ ಚಿಕ್ಕ ವಯಸ್ಸಲ್ಲೂ ಸಹಿತ ಭಯ ಬೀಳುವೆ. ಇವಾಗೇನಿಲ್ಲ, ಭಯನೇ ಆಗೋದಿಲ್ಲ. ರಂಗಿಲ್ಲ ಅಂದಾಗ ಮಾತ್ರ ಸ್ವಲ್ಪ ಹೊತ್ತು ಭಯ ಆಗುತ್ತೆ, ಅದು ಬಿಟ್ಟರೆ ಇನ್ನು ಭಯನೇ ಆಗೋದಿಲ್ಲ. ಇವಾಗ ಬನ್ನಿ ಬೇಗ ಬೇಗ ಕಾಯಿ ತುರಿಯೋಣ. ಮತ್ತು ಯಶಿಕಾ ಹಣ್ಣು ಬೇಕು ಅಂತ ಫೋರ್ಸ್ ಮಾಡಿ ಅವ್ರ ಅಪ್ಪಾಜಿಗೆ ಹೇಳ್ಬಿಟ್ಟು ನನ್ನ ತಮ್ಮ ಕರ್ಕೊಂಡು ಹೋಗಿದ್ದಾಳೆ. ಬರ್ತಾಳೆ, ಇವಾಗ ತೋರಿಸ್ತೀನಿ ಏನೇನು ಹಣ್ಣು ಅಂತ ತೊಗೊಂಬಂದಿದ್ದಾಳೆ ಅಂತ ತೋರಿಸ್ತೀನಿ. ಆಪಲ್ ಒಂದು ತೊಗೊಂಬ ಅಂತ ಹೇಳಿದ್ದೆ, ಏನು ತೊಗೊಂಬರ್ತಾಳೆ ನೋಡಬೇಕು. ಇನ್ನು ಏನೋ ಆಪಲ್ಲು ದಾಳಿಂಬೆ ಹಣ್ಣೇನೆ?
ಹ್ಞೂ ಆಪಲು ದಾಳಿಂಬೆ ಹಣ್ಣು ಅನಿಸುತ್ತೆ, ಗೊತ್ತಿಲ್ಲ. ಅವ್ರದ್ದು ಸ್ನಾನ ಆಗ್ಬಿಡ್ತು. ಅಯ್ಯೋ, ಎಣ್ಣೆ ಹಚ್ಕೊಂಡು ಎಲ್ಲರೂ ಒಂಥರ ಹೆಂಗೆ ಕಾಣಿವಂತ ಅಂದರೆ ಹ್ಞೂ full black black ಕಾಣ್ವಿ, Full black black ಕಾಣ್ತಿದ್ವಿ friends.
Black black. Same same same.
ಒಂಥರ ಎಣ್ಣೆ ಜಿಡ್ಡು ಮಕ್ಕ ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ಒಂಥರ ಕೋತಿಗಳ ಥರ ಕಾಣ್ತಾ ಇದ್ವಿ ಅಲ್ವಾ ಹಂಗೆ. ಈಗ ಸ್ವಲ್ಪ ಸಾಕು ಕಾಯಿ ಬೇಳೆ ಸಾಂಬಾರಿಗೆ, ಜಾಸ್ತಿ ಏನು ಬೇಕಾಗೋದಿಲ್ಲ. ಮೂಲಂಗಿ ಸಾಂಬಾರು ಬೇಳೆ ಮಸ್ತ್ ಬಿಟ್ಟು ಮಾಡ್ಬೋದು, ಚೆನ್ನಾಗಿರುತ್ತೆ ಅದೊಂಥರ. ಇದು ನಾನು ಸ್ವಲ್ಪ ಮಸಾಲೆ ಗ್ರೇವಿ ಟೈಪ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ, ತಿಕ್ನೆಸ್ಸಿಗೋಸ್ಕರ ಗಟ್ಟಿಯಾಗಿ ಬರಲಿ ಅಂತ.
ರೆಸ್ಟೋರೆಂಟ್ ಮಾಡಿಬಿಡು ಮತ್ತೆ.
ರೆಸ್ಟೋರೆಂಟು ಮಾಡಿಕೊಡಪ್ಪ, ಮಾಡ್ತೀನಿ. ಚಿಕ್ಕ ಮಾಡಿಕೊಡ್ತೀಯಾ? ಹ್ಞೂ ದೊಡ್ಡದಾದ್ಮೇಲೆ ಮಾಡಿಕೊಡು.
ಹಾಂ, ಕೊಡು.
ಹ್ಞೂ ಕಾಯಿ ಚೆನ್ನಾಗಿದೆ, ಊರಿಂದ ತೊಗೊಂಬಂದಿದ್ದು. ಇಷ್ಟು ಕಾಯಿ ಸಾಕು. ಮತ್ತು ಬೇಳೆ ನೆನೆಹಾಕಿದ್ದೀನಿ, ತೊಗರಿಬೇಳೆ ಸ್ವಲ್ಪ ಜಾಸ್ತಿನೇ ನೆನೆಹಾಕಿದ್ದೀನಿ, ಚೆನ್ನಾಗಿರಲಿ. ಬೆಳಗ್ಗೆಗೂ ಮಿಕ್ಕಿದ್ದು ಸ್ವಲ್ಪ ಅನ್ನ ವೈಟ್ ರೈಸ್ ಮಾಡ್ಬೋದಲ್ವ, ಅಮ್ಮಂಗೂ ಸಹಿತ ಈಸಿ ಆಗುತ್ತೆ ಅಂತ ತೊಗರಿಬೇಳೆ ನೆನೆಹಾಕಿದ್ದೀನಿ. ಇದೆಲ್ಲ ರುಬ್ಕೊಂಡು ನಾನು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸಾಕಾರ ಆಮೇಲೆ ವಿಡಿಯೋ ಶೂಟ್ ಮಾಡ್ತೇನೆ. ಇದ್ರ ಡೋರ ಥರ ಕಾಣ್ತಾಳೆ. ಏನು ತಂದಮ್ಮ? ಹಾಂ, ಆಪಲ್ಲು. ಮತ್ತು ಇನ್ನೇನು ತಂದೆ? ದಾಳಿಂಬೆ. ತೋರಿಸು ಒಂದು ಆಪಲ್ ಹೆಂಗೈತಿ. ಓ, ನಮ್ಮ ಹುಡುಗಿ ಆಪಲ್ ತಂದಿದ್ದಾಳೆ. ಯಾರ್ಯಾರಿಗೆ ತಿನ್ನೋದಿಕ್ಕ? ಸಣ್ಣ ಪಾಪು ತಿನ್ನುತ್ತಂತೆ ಚಿನ್ನಿ, ಸಣ್ಣ ಪಾಪು ತಿನ್ನುತ್ತೆ. ಹಾಂ, ನೀನೇ ತಿಂತೀಯಾ? ಎಲ್ಲಿಗೆ ತಂಡೋಯ್ತಿದೀಯ ಇವಾಗಲೇ? ಎಲ್ಲಿಗೆ ತಂಡೋಯ್ತಿದೀಯಮ್ಮ? ಯಾವ ನೀನು ಕಟ್ ಮಾಡ್ಕೊಳ್ತೀಯಾ? ಬೇಡ ಮಗಳೇ, ಏ ಬೇಡ ಕಣಮ್ಮ. ಮಕ್ಕಳಿಗೆ ಕೋಲ್ಡ್ ಸೀಸನ್ ಆದರೂ ಸಹಿತ ನಾನು ಆ್ಯಪಲನ್ನು ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಎರಡು ತಿಂದರೆ ಏನೂ ಆಗೋದಿಲ್ಲ, ದಿನಕ್ಕೆ ಒಂದು ಹಾಫ್ ಹಾಫ್ ಕೊಡಿ, ಏನೂ ಆಗೋದಿಲ್ಲ. ಎನಿ ಟೈಮ್ ಮಕ್ಕಳು ಆ್ಯಪಲ್ಲೇ ತಿಂತಾಯಿದ್ರೆ ಜಾಸ್ತಿ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ಅರ್ಧ ತಿಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್, ಜಾಸ್ತಿ ಹೆವಿನೂ ಸಹಿತ ಮಾಡ್ಕೊಳ್ಬೋದು. ಮಾಡ್ಕೊಳ್ಬಾರ್ದು. ನಾವೇನೇ ತಿಂತೀವಿ ಅಂತ ಅಂದರೆ ಫುಡ್ಡಲ್ಲಿ ಕಂಟ್ರೋಲ್ ಇರಬೇಕಾಗುತ್ತೆ. ಪ್ಲೇಟ್ ತೊಗೊಂಡೋಗಮ್ಮ ಅಂದರೆ ನೋಡಿ, ಪ್ಲೇಟ್ ಬಿಟ್ಬಿಟ್ಟು ಹಿಂದಕ್ಕೆ ಹೋಗ್ಬಿಟ್ಟಿದ್ದಾಳೆ. ಅವ್ರ ಅಣ್ಣಂದಿರಿಗೆಲ್ಲ ಕೊಟ್ಟು ಯಶು ಪಾಪ ಎಷ್ಟು ಚೆನ್ನಾಗಿ ಅವಳು ಕುತ್ಕೊಂಡು ತಿನ್ನೋದೇ ಒಂದು ನನಗೆ ಇಷ್ಟ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಡೀಸೆಂಟಾಗಿ ಕುತ್ಕೊಂಡು ತಿಂತಾ ಇದ್ದಾಳೆ ಅಂತ. ಮತ್ತು ಒಂಥರ ಅಜ್ಜಿ ಥರನೂ ಕುತ್ಕೊಂಡು ತಿಂತಾಳೆ. ಅವಳಿಗೆ ಹಾಗೆ ಜಾಸ್ತಿ ಅಜ್ಜಿ ಥರ ಕುತ್ಕೊಳ್ಳೋದಂದರೆ ಇಷ್ಟ. ಒಂದು ಮೂಲೆ ಕುತ್ಕೊಂಡು ತಿಂತಾ ಇದ್ದಾಳೆ. ನನಗೆ ಕೊಡಮ್ಮ ಅಂತ ಕೇಳಿದೆ, ಕೊಡ್ತಾ ಇದ್ದಾಳೆ ಪಾಪ. ಹಾಗೇನಿಲ್ಲ, ಕೊಟ್ಬಿಡ್ತಾಳೆ ಪಾಪ. ಅವ್ರ ಅಣ್ಣಂದಿರಿಗೆ ಫಸ್ಟು ಕೊಡ್ತಾಳೆ. ಇಲ್ಲಿ ನಮ್ಮ ಕ್ಯೂಟ್ ಬೇಬಿ, ವಾವ್, ನನ್ನ ಕೈ ನೋಡಿ ಫ್ರೆಂಡ್ಸ್ ಎಷ್ಟು ಬ್ಲ್ಯಾಕ್ ಇದೆ. ನಾನು ನಮ್ಮ ಮನೇಲಿ ವೈಟ್ ಇದ್ದೀನಿ ಅಂತ ಒಂಥರ ಎಲ್ಲರೂ ಹೊಗಳ್ತೀರ, ಆಹಾ ಚೆನ್ನಾಗಿದೆ ಅಂತ ನಾನು ಹೊಗಳಿಸ್ಕೊಳ್ತಾ ಇದ್ದೆ. ಇವಾಗ ಹಂಗಲ್ಲ, ಏ ನೀನೇನು ಇಷ್ಟು ಬ್ಲ್ಯಾಕ್ ಇದೆಯಾ ಅಂತ ನನ್ನೇ ಅಂತ ಇರ್ತಾರೆ. ನಮ್ಮ ಅಮ್ಮನಂತೂ ಯಾಕಮ್ಮ ಇಷ್ಟು ಬ್ಲ್ಯಾಕ್ ಇದೆಯಾ, ಏನಾದ್ರು ಹಚ್ಕೊಳ್ಳಮ್ಮ, ಮುಂಚೆ ಕಡಲೆ ಹಿಟ್ಟೆಲ್ಲ ಅಪ್ಲೈ ಮಾಡ್ಕೊಳ್ತಿದ್ದೆ, ಇವಾಗ ಏನು ಮಾಡ್ಕೊಳ್ಳಲ್ವಲ್ಲಮ್ಮ, ಹಚ್ಕೊಳ್ಳಮ್ಮ, ನಿನ್ನಂತೂ ನೋಡೋಕ್ಕಾಗ್ತಾಯಿಲ್ಲ, ನೀನು ಬೇರೆ ನಿಮ್ಮ ಅತ್ತೆ ಊರಿಗೆ ಹೋಗ್ತೀನಿ ಅಂತಿದೀಯಾ, ಚೆನ್ನಾಗಿ ಏನಾದ್ರು ಮುಖಕ್ಕೆ ಹಚ್ಕೊಂಡು ಬೆಳ್ಳಗಾಗು, ಪಾಪ ನೋಡಿ ಎಷ್ಟು ಬೆಳ್ಳಗಿದೆ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಅಂತ ಹೇಳ್ಬಿಟ್ಟೆ ನಾನು ಆಯ್ತಮ್ಮ ಅಂತ ಹೇಳಿ ಸುಮ್ಮನೆ ಆಗ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಯಶಿಗೆ ಮುದ್ದೆ ತಿನ್ನಿಸ್ತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆ ನಾನೇ ಮಾಡಿದ್ದೆ ಫ್ರೆಂಡ್ಸ್. ಆ ಮುದ್ದೆ ಚೆನ್ನಾಗಿ ಮಾಡಿದ್ದೆ ಇವತ್ತು. ಮುದ್ದೆ ತುಪ್ಪ ಎರಡು ಸಹಿತ ಮಾಡಿದ್ದೀನಿ. ಅಮ್ಮಂಗೆ ಬೇರೆ ಫುಲ್ಲು ಹುಷಾರಿಲ್ಲ ಫ್ರೆಂಡ್ಸ್, ಅದಕ್ಕೆ ಏನು ಮಾಡೋದು ಪಾಪ. ಅಮ್ಮಂಗೆ ವಾನ್ ವಾನ್ ವಾಮಿಟ್ ಏನಿಲ್ಲ, ಬೇದಿ ಸ್ವಲ್ಪ ಸಖತ್ತು ಬೇದಿ ಆಗ್ತಾಯಿದೆ. ಅಮ್ಮನೇನು ತೋರ್ಸೋದಕ್ಕಾಗಿಲ್ಲ ಇವತ್ತು. ಎನಿ ಟೈಮ್ ಮಲ್ಕೊಂಡಿರ್ತಾರೆ, ಬೇದಿ ಆಗ್ತಾಯಿದೆ, ಅದೊಂದೇ ಬೇಜಾರಾಗ್ತಾಯಿದೆ. ಬೇದಿ ಆಗಬಾರ್ದು, ಅದಕ್ಕೆ ಇವತ್ತು ಹಾಸ್ಪಿಟಲ್ಗೆ ಒಂದೆರಡು ದಿನ ಹಾಸ್ಪಿಟಲ್ಗೆ ಹೋಗು ಅಂದರೆ ಹೋಗ್ತಾನೆ ಇಲ್ಲ. ರಂಗ ಇವತ್ತು ಬೈದು ಕಳಿಸಿದ್ದಾನೆ, ದಿನ ಬೇದಿ ಆದರೆ ಎಷ್ಟು ಫುಲ್ ವೀಕ್ ಆಗಿದ್ದೀರ ಹೋಗಿ ಅಂತ ಹೇಳ್ಬಿಟ್ಟು. ಸಾಗರ್ ಜೊತೆಗೆ ಅಮ್ಮನೂ ಸಹಿತ ಇಲ್ಲ ನಮ್ಮ ಮನೆ ಹತ್ರನೇ, ನಮ್ಮ ಏರಿಯಾದಲ್ಲಿ ಎಷ್ಟು ಹಾಸ್ಪಿಟಲ್ ಇದೆ ಅಂದರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಹತ್ತು ಹದಿನೈದು ಹಾಸ್ಪಿಟಲ್ ಇರ್ಬೋದು ಫ್ರೆಂಡ್ಸ್. ಅಷ್ಟು ದೊಡ್ಡ ಏರಿಯಾ. ಚೆನ್ನಾಗೂ ಸಹಿತ ನೋಡ್ತಾರೆ. ಅಮ್ಮನ ಅದಕ್ಕೆ ಕಳಿಸಿದ್ದೀವಿ. ಅಮ್ಮ ಅಮ್ಮಗೆ ಎಲ್ಲಿ ಡಾಕ್ಟ್ರು ಪರಿಚಯ ನೋಡಿ ಅಲ್ಲಿ ಕಳಿಸಿದ್ದೀವಿ. ಅಲ್ಲೇ ಹೋಗಿ ಚೆಕಪ್ ಮಾಡಿಸ್ಕೊಂಬರಲಿ ಅಂತ ರಂಗ ದುಡ್ಡು ಕೊಟ್ಟು ಕಳಿಸಿದ್ದಾನೆ ಪಾಪ. ಏನು ಮಾಡೋದು ಫ್ರೆಂಡ್ಸ್, ವಯಸ್ಸಾದವ್ರಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ರೆ ಒಂಥರ ನನಗಂತೂ ಟೆನ್ಷನ್ ಆಗಿಬಿಡುತ್ತೆ. ಅದು ನಮ್ಮ ಅಮ್ಮಗೆ ಹುಷಾರಿಲ್ಲ ಅಂದರೆ ಸಖತ್ತು ಸಖತ್ತು ಬೇಜಾರಾಗ್ಬಿಡುತ್ತೆ. ಅಮ್ಮನೇ ಒಬ್ಬರೇ ಅಲ್ವ ಇರೋದು ನನಗೆ, ಅದಕ್ಕೆ ಇವಾಗ ರಂಗ ಕಳಿಸಿದ್ದಾನೆ, ಬರಬೇಕು, ಮಾತ್ರೆ ಎಲ್ಲ ತೊಗೊಂಬರ್ತಾರೆ, ಏನು ಹೇಳ್ತಾರೆ ನೋಡಬೇಕು. ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾರೆ, ಊಟ ಜಾಸ್ತಿ ತಿಂತಾ ಇರಲಿಲ್ಲ, ವೀಕು ಸಹಿತ ಆಗಿಬಿಟ್ಟಿದ್ದಾರೆ. ಬಟ್ಟಿ ಬೇರೆ ಬೀಳ್ತಾಯಿತ್ತು. ಬಟ್ಟಿ ಬೇರೆ ನಮ್ಮಮ್ಮ ಏನು ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ, ಫುಲ್ಲು ಹೊಟ್ಟೆ ಟೈಟಾಗಿ ಕಟ್ಕೊಂಡ್ಬಿಡ್ತಾರೆ, ಮತ್ತು ಹೊಟ್ಟೆ ಮೇಕೆ ದೊಡ್ಡ ದೊಡ್ಡ ಕಲ್ಲು ಇಟ್ಕೊಳ್ಳೋದು, ಅದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಆವಾಗಿನ ಕಾಲದಲ್ಲಿ ಹಾಗೆ ಮಾಡೋರು, ಇವಾಗ ಮಾಡೋದೇನು ಅಷ್ಟೊಂದು, ಇವಾಗ ತುಂಬ ಜನ್ರೇಷನ್ ಮುಂದೆ ಹೋಗಿದೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರೆ ಹೋಗುತ್ತೆ, ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿದ್ದಾರೆ, ಆದರೂ ಸಹಿತ ಅದೇನೋ ದರಿದ್ರ ಹೋಗೇ ಇಲ್ಲ. ಇವಾಗ ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಗೊತ್ತಾಗುತ್ತೆ ರಿಸಲ್ಟ್ ಏನಾಗುತ್ತೆ ಏನೋ ಗೊತ್ತಿಲ್ಲ. ಇನ್ನೊಂದು ಎರಡು ದಿನದಲ್ಲಿ ನಾವು ಸಹಿತ ಪಿತೃಪಕ್ಷ ಪೂಜೆ ಎಲ್ಲ ಮಾಡಬೇಕು ಫ್ರೆಂಡ್ಸ್. ತುಂಬ ಗ್ರ್ಯಾಂಡಾಗೆ ಮಾಡ್ತೀವಿ ನಾವು. ಯಾವ ರೀತಿ ಮಾಡ್ತೀವಿ ಏನೋ ಅಂತ ಅದೊಂದೇ ಟೆನ್ಷನ್ ಆಗ್ತಾಯಿದೆ. ಇವಾಗ ಬೇರೆ ಅಮೌಂಟ್ ಬೇರೆ ಶಾರ್ಟೇಜ್ ಆಗ್ತಾಯಿದೆ, ನಮ್ಮ ಗಾಡಿ ಬೇರೆ ರಿಪೇರಿಗೆ ಬಂದಿದೆ. ಒಂದು ಐದಾರು ಸಾವಿರ ರೂಪಾಯಿ ಗಾಡಿಗೆ ಬೇಕು, ಮತ್ತು ಪಿತೃಪಕ್ಷ ಮಾಡೋದಕ್ಕೆ ದುಡ್ಡು ಬೇಕು. ಯಾವುದಕ್ಕೂ ಸಹಿತ ಅಡ್ಜಸ್ಟ್ ಆಗ್ತಾಯಿಲ್ಲ. ಒಣಮೆಣ್ಸಿನ್ಕಾಯಿ ಬೇರೆ ಒಣಗಿಸಿಲ್ಲ, ಮಳೆ ನೆಂದಿದೆ ಸ್ವಲ್ಪ, ಅದಕ್ಕೆ ಅದು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಮಾರಿದರೆ ನಮಗೆ ಸ್ವಲ್ಪ ಅದರಿಂದ ದುಡ್ಡಾರು ಅಮೌಂಟಾರು ಬರ್ತಾಯಿತ್ತು ನಮ್ಮ ಅತ್ತೆ ಮನೆಯಲ್ಲಿ. ಬನ್ನಿ ಇವಾಗ ಪಾಪು ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ ಅಂತ. ಮಾತಾಡೋದಕ್ಕೆ ನಮ್ಮ ರಂಗ ಇದ್ದಾನಲ್ಲ, ಅವನು ಸಾಂಗ್ ಹಾಕ್ಕೊಂಡ್ಬಿಟ್ಟಿದ್ದ ಫ್ರೆಂಡ್ಸ್, ಅದಕ್ಕೆ ಮಾತಾಡ್ಸೋದನ್ನು ಹಾಗೆ ಹಾಕೊಳ್ಳೋದಕ್ಕಾಗಲಿಲ್ಲ. ಆದಷ್ಟು ನೀವು ಬಾಯಲ್ಲೇ ಮಾತಾಡಿ ರೆಕಾರ್ಡ್ ಜಾಸ್ತಿ ಮಾಡೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಇದ್ರಿ, ಅದಕ್ಕೆ ಇವತ್ತು ಆದಷ್ಟು ನಾನು ಬಾಯಲ್ಲೇ ಮಾತಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಅವಳು ಸ್ಮೈಲ್ ನೋಡಿ ಯಾವ ರೀತಿ ಸ್ಮೈಲ್ ಮಾಡ್ತಾ ಇದೆ ಅಂತ. ನಮ್ಮ ಮುದ್ದು ಬಂಗಾರಿ ಚೆನ್ನಾಗಿ ಕ್ಯೂಟಾಗಿ ಸ್ಮೈಲ್ ಮಾಡ್ತಾ ಇದ್ದಾಳೆ. ಇತ್ತೀಚೆಗೆ ಅವಳು ಸಹಿತ ತೋರಿಸ್ತಾ ಇಲ್ಲ. ಕೆಲವೊಂದು ಟೆನ್ಷನಿಂದ ನಮ್ಮ ಅಮ್ಮಗೆ ಬೇರೆ ಹುಷಾರಿಲ್ಲ, ಅದು ಇದು ಟೆನ್ಷನ್ ಆಗಿ ನಾನು ವಿಡಿಯೋ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ತಾಯಿದ್ದೀನಿ. ಜಾಸ್ತಿ ನೀಟಾಗೂ ಸಹಿತ ತುಂಬ ಇಂಟ್ರೆಸ್ಟ್ ಕೊಟ್ಟು ವಿಡಿಯೋನು ಸಹಿತ ಮಾಡ್ತಾಯಿಲ್ಲ. ಇದೇ ಅಮ್ಮಂಗೆ ಬೇರೆ ಹುಷಾರಿಲ್ಲ, ಮತ್ತು ಮುಂದೆ ಹಬ್ಬ ಎಲ್ಲ ಬರ್ತಾಯಿದೆ, ಊರಿಗೆ ಬೇರೆ ಹೋಗಬೇಕು, ಏನೋ ಎಂತ ಅಂತ ನಾನು ಸ್ವಲ್ಪ ವಿಡಿಯೋ ಇಂಟ್ರೆಸ್ಟಿಂದ ಮಾಡ್ತಾಯಿಲ್ಲ. ಇನ್ನು ಮುಂದೆ ತುಂಬ ಇಂಟ್ರೆಸ್ಟಿಂದ ವಿಡಿಯೋನ ಸಹಿತ ಶೂಟ್ ಮಾಡ್ತೀನಿ. ಪಾಪುವನ್ನು ಸಹಿತ ಮಲಗಿಸಿ ನಾನು ಮಲ್ಕೋಬೇಕು ಫ್ರೆಂಡ್ಸ್. ಇತ್ತೀಚೆಗೆ ಅವಳು ನೈಟ್ ಹೊತ್ತು ಮಲ್ಕೋತಾ ಇಲ್ಲ. ಇವತ್ತು ಎಷ್ಟೊತ್ತು ಗೊತ್ತಾ ಮಲ್ಕೊಂಡಿದ್ವಿ. ಅಯ್ಯೋ ಪಾಪು ಮಲಗಿದ್ಲಲ್ಲ ಅಂತ ಬೆಳಗ್ಗೆ ಹತ್ತು ಗಂಟೆಗೆ ಮಲಗಿ ನೀರು ಬೇರೆ ಬರ್ತಾ ಇರಲಿಲ್ಲ ಇವತ್ತು. ಅದಕ್ಕೆ ಬೆಳಗ್ಗೆ ಹತ್ತು ಗಂಟೆಗೆ ಮಲ್ಕೊಂಡರು. ಸಂಜೆ ಮೂರು ಗಂಟೆವರೆಗೂ ನಾವು ಎದ್ದೇ ಇಲ್ಲ ಯಾರು. ಅಲ್ಲಿವರೆಗೂ ನಮ್ಮಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ನಮ್ಮಮ್ಮ ಮತ್ತು ಸಣ್ಣ ಪಾಪು, ಯಶಿಕಾ, ನಮ್ಮ ರಂಗ ಎಲ್ಲರೂ ಸಹಿತ ಮಲಗಿಬಿಟ್ಟಿದ್ವಿ. ನನ್ನ ತಮ್ಮ ಗಾಡಿಗೆ ಹೋಗಿ ಬಂದಿದ್ದ. ಸ್ವಲ್ಪ ಗಾಡಿ ಕ್ಯಾನ್ ಇದೆ ಅಂತ ಅವನು ಗಾಡಿಗೆ ಹೋಗಿ ಬಂದು ಮಲ್ಕೊಂಡ್ವಿ. ಮೂರು ಗಂಟೆಗೆ ಎದ್ದಿದ್ದೀವಿ ಫ್ರೆಂಡ್ಸ್. ಮೂರುವರೆ ನಾಲ್ಕು ಗಂಟೆಗೆ ರಂಗ ಎದ್ದಿದ್ದಾನೆ. ಆಮೇಲೆ ಹೊಟ್ಟೆ ಹಸಿತು ಅಂತ ವೈಟ್ ರೈಸ್ ಮಾಡ್ಕೊಂಡು ಯಾವಾಗ ತಿಂದಿದ್ದು ನಾವು. ಇವಾಗ ಅದಕ್ಕೆ ಲೇಟಾಗಿ ಮಲಗ್ತಾ ಇದ್ದಾಳೆ. ಆಲ್ಮೋಸ್ಟ್ ಇವಾಗ ಹತ್ತತ್ರ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾಯಿದೆ. ಈಗಲೂ ಸಹಿತ ಮಲಗೋದಿಲ್ಲ. ಅವಳನ್ನ ವಾಕ್ ಮಾಡಿಸ್ತಾ ಇದ್ದೀನಿ. ವಾಕ್ ಮಾಡೋದು ಅಂದರೆ ಅವಳಿಗೆ ತುಂಬ ಇಷ್ಟ ನೋಡಿ. ಆ ಕಡೆ ಈ ಕಡೆ ನೋಡೋದು, ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ ವಾಕ್ ಮಾಡೋದು ಅಂತ ಅಂದರೆ. ನನಗೆ ಫುಲ್ಲು ನಿದ್ದೆ ಬರ್ತಾಯಿದೆ. ಬೆಳಗ್ಗೆ ನಿದ್ದೆ ಮಾಡಿದ್ದೆ, ಸಂಜೆನೂ ಸಹಿತ ನಿದ್ದೆ ಮಾಡಿದ್ದೆ. ನಾನೇ ಎಲ್ಲ ಬೇಗ ಬೇಗ ಮನೆಯೆಲ್ಲ ಒರೆಸಿ ಪಾಪ ಅಮ್ಮನೇ ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನೆಲ್ಲ ಪಾಪ ಸುಳ್ಳು ಯಾಕೆ ಹೇಳಬೇಕು, ಅವರೆಲ್ಲ ಕ್ಲೀನ್ ಮಾಡಿಕೊಟ್ರು. ಅಷ್ಟೊತ್ತಿಗೆ ನಾನು ನಡುಮನೆ ಒರೆಸಿ ಮತ್ತು ಸ್ನಾನ ಬೇಗ ಬೇಗ ಸ್ನಾನ ಮಾಡ್ಕೊಂಬಂದು ಮಕ್ಕಳಿಗೆಲ್ಲ ಕಾಫಿ ಕಾಸ್ಕೊಟ್ಟು ಅಡುಗೆನೂ ಸಹಿತ ಮಾಡಿದ್ದೆ. ಬೇಳೆ ಸಾಂಬಾರು ತುಂಬ ಚೆನ್ನಾಗಿತ್ತು. ಮತ್ತು ಬೇಳೆ ಸಾಂಬಾರು ಯಾವಾಗಲಾದ್ರು ನಿಮಗೆ ಆ ರೆಸಿಪಿನ ಶೇರ್ ಮಾಡಿಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಬೇಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಮಾಡಿ. ನಿಮಗೆ ಸೆಲೆಬ್ರೇಷನ್ ವಿಡಿಯೋ ಬೇಕು ಅಂದರೆ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ, ಆಯಿತಾ? ಈ ವಿಡಿಯೋ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇಷ್ಟ ಆಗಿದೆ, ಆದಷ್ಟು ಜನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಗೂ ಸಹಿತ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೂ ಸಹಿತ ನೀವು ಸಪೋರ್ಟ್ ಮಾಡಿದರೆ ಇನ್ನು ಮುಂದೆ ಹೆಚ್ಚಾಗಿ ವಿಡಿಯೋ ಮಾಡ್ಕೊತಾ ಹೋಗ್ಬೋದು, ಖುಷಿಯಾಗಿ ವಿಡಿಯೋ ಮಾಡ್ಕೊತಾ ಹೋಗ್ಬೋದು. ಯಾವ ರೀತಿ ವಿಡಿಯೋ ಬೇಕು ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ, ಅದೇ ರೀತಿ ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಹೇಗಿತ್ತು ಅಂತಲೂ ಸಹಿತ ನೀವು ಹೇಳಿ ಫ್ರೆಂಡ್ಸ್, ಯಾವ ರೀತಿ ಬೇಕು ಅಂತಲೂ ಸಹಿತ ಹೇಳಿ. ಹಾಗಾದರೆ ನನಗೆ ಗೊತ್ತಾಗುತ್ತೆ ಇದೇ ರೀತಿ ವಿಡಿಯೋ ಮಾಡಬೇಕು ಅಂತ ಸಹಿತ ಗೊತ್ತಾಗುತ್ತೆ. ನನಗಂತೂ ಫುಲ್ಲು ನಿದ್ದೆಯಲ್ಲಿದ್ದೀನಿ, ಎಷ್ಟೊತ್ತಿಗೆ ಮಲ್ಕೊಂಬಿಡೋಣ ಅಂತ. ಪಾಪು ಎದ್ದು ಯಾವಾಗ ಮಲ್ಕೋತಾಳೆ ಅಂತ ಅನ್ನಿಸ್ತಾ ಇದೆ. ಅವಳು ಎದ್ದಿದ್ದಾಳೆ, ಏನೂ ಮಾಡೋದಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ನಮ್ಮ ಪಾಪು ಕಡೆಯಿಂದಲೂ ಸಹಿತ love you all, bye bye.